ಮೊಹಮ್ಮದ್ ಪೈಗಂಬರವರ ಸಾವಿರದ ಐನೂರನೇ ಜನ್ಮ ದಿನಾಚರಣೆ ಪ್ರಯುಕ್ತ ಉಪ್ಪಳ್ಳಿಯ ಶಾದುಲಿ ಜುಮ್ಮಾ ಮಸೀದಿಯಲ್ಲಿ ಬುಧವಾರ ಸಂಜೆ ಸರ್ವಧರ್ಮೀಯರ ಸಮ್ಮುಖದಲ್ಲಿ ಮಸೀದಿ ಆಡಳಿತ ಮಂಡಳಿ ನೇತೃತ್ವದಲ್ಲಿ ಸೌಹಾರ್ದ ಚಹಾಕೂಟ ನಡೆಯಿತು ಈ ವೇಳೆ ಮಾತನಾಡಿದ ಮಸೀದಿ ಗುರುಗಳಾದ ಇಸ್ಮಾಯಿಲ್ ಮಚಾರ್ ಸಹದಿ ಪ್ರವಾದಿ ಮೊಹಮ್ಮದ್ ಪೈಗಂಬರರು ಶಾಂತಿ ಸಂದೇಶವನ್ನ ಸಾರಿದ್ದಾರೆ ಹಸಿವಿನಿಂದ ಬಳಲುವವರಿಗೆ ಮೊದಲು ಅನ್ನ ನೀಡುವ ಆದೇಶದಂತೆ ಸಮುದಾಯವು ಪ್ರಾಮಾಣಿಕವಾಗಿ ಕೆಲಸ ಮಾಡುತ್ತಿದೆ ಎಂದರು ಹುಬ್ಬಳ್ಳಿ ಚಿಕ್ಕಮಗಳೂರು ಇದರ ವತಿಯಿಂದ ಸಾವಿರದ ಐನೂರನ್ನು ಪ್ರವಾದಿ ಸಲ್ಲಮ್ಮಅಡಿ ಸಲ್ಲಮರವರ ಜನ್ಮದಿನಾಚರಣೆಯ ಪ್ರಯುಕ್ತ ಹಮ್ಮಿಕೊಂಡಂತಹ ಸುಮಾರು ಐವತ್ತು ಕಾರ್ಯಕ್ರಮಗಳ ಪೈಕಿ ಅತ್ಯಂತ ಪ್ರಮುಖವಾದ ಸೌಹಾರ್ದ ಈ ಕೂಟ ಆ ಪ್ರೋಗ್ರಾಂನಲ್ಲಿ ನಾವು ಮುಂದೆ ಬಂದಿದ್ದೇವೆ ಅನೇಕ ಹಿಂದೂ ಸಹೋದರರು ಇತರ ಧರ್ಮದ ಸಹೋದರರು ಈ ಕಾರ್ಯಕ್ರಮಕ್ಕೆ ಬಂದಿದ್ದಾರೆ ಬಹಳ ಸಂತೋಷ ಪ್ರವಾದಿ ಪೈಗಂಬರ್ ಸಲ್ಲಮಳಿ ವಸಲ್ಲಮ್ರವರು ಈ ಜಗತ್ತಿನಲ್ಲಿ ಸಾರಿದಂತಹ ಮಾನವೀಯತೆ ಅದೇ ರೀತಿ ಕಾರುಣ್ಯ ಪರಸ್ಪರ ಸ್ನೇಹ ಇವುಗಳನ್ನೆಲ್ಲ ಜಾತಿ ಧರ್ಮದ ತಡೆಬೇಲೆಗಳನ್ನು ಭೇದಿಸಿ ಪರಸ್ಪರ ಹಂಚಿಕೊಳ್ಳುವಂತಹ ಕಲುಷಿತಗೊಂಡಂತಹ ವಾತಾವರಣದಲ್ಲಿ ಎಲ್ಲರೂ ಕೂಡ ಬಹಳ ಪ್ರೀತಿಯಿಂದ ಸ್ನೇಹದಿಂದ ಸಹೋದರರಾಗಿ ಬಾಳಬೇಕು ಎಂಬ ಒಂದು ಆಶಯವನ್ನು ಇಟ್ಟುಕೊಂಡು ನಾವು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ ಇದಕ್ಕೆ ಈ ಊರಿನ ಎಲ್ಲ ಜಾತಿ ಧರ್ಮದ ಜನರು ನಮ್ಮ ಕರೆಗೆ ಹೋಗೊಟ್ಟು ಬಂದಿದ್ದಾರೆ ಎಲ್ಲರಿಗೂ ಶುಭಾಶಯಗಳನ್ನು ಧನ್ಯವಾದಗಳನ್ನು ಸಂತೋಷಗಳನ್ನು ಅರ್ಪಿಸ್ತಾ ಇದ್ದೇನೆ ಬಹಳ ಸಂತೋಷ ಸಾವಿರದ ಐನೂರನೇ ಜನ್ಮ ದಿನವಾದ ಆಗಿರ್ತಕ್ಕಂಥ ನಮ್ಮ ಇಡೀ ವಿಶ್ವದ ಮೊಹಮ್ಮದ್ ಸಲ್ಲಾ ಸಲ್ಲಂ ರವರ ಜನ್ಮತಾ ಏನು ಸೌಹಾರ್ದದ ಬಗ್ಗೆ ಇವತ್ತು ಏನು ಮಾಡಿದ್ದೀರಾ ಇದನ್ನು ತುಂಬ ಇವತ್ತಿನ ಕಾಲದಲ್ಲಿ ಇವತ್ತಿನ ಕಾಲಘಟ್ಟದಲ್ಲಿ ಭಾಳ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಒಂದು ಅವಶ್ಯಕತೆ ಇರ್ತಕ್ಕಂಥದ್ದು ಅಂತ ಹೇಳಿಟ್ಟು ನಾನು ಇಷ್ಟಪಡ್ತೀನಿ ಈ ಒಂದು ಮೊಹಮ್ಮದ್ ಪೈಗಂಬರ್ ದಿನಾಚರಣೆ ಇವತ್ತೇನು ಸಾವಿರದ ಐನೂರು ವರ್ಷದ ಈ ಸಂದರ್ಭದಲ್ಲಿ ಒಂದು ಶಾಂತಿ ದುಃಖವನ್ನು ಮತ್ತು ಸಾಕೊಂಡು ಬಂದು ಏರ್ಪಡಿಸಂಥ ಪಳ್ಳಿ ಅಭಿನಂದನೆ ಸಲ್ಲಿಸಿ ಇವತ್ತು ಧರ್ಮಗಳು ಶಾಂತಿಯನ್ನು ಕೊಡ್ತೀವಿ ಎಲ್ಲ ಧರ್ಮಗಳು ಶಾಂತಿಯನ್ನು ಬರುತ್ತಿದ್ದು ಎಲ್ಲರೂ ಕೂಡ ಒಳ್ಳೆಯದಾಗಿ ಒಳ್ಳೆ ರೀತಿಯಲ್ಲಿ ನಡ್ಕೊಂಡು ಹೋಗಿ ಅನ್ನೋದು ನಮ್ಮ ಇಡೀ ಇರ್ತಕ್ಕಂಥದ್ದು ಮಾನವ ಧರ್ಮಕ್ಕೆ ಧರ್ಮದಿಂದಲೇ ವಿಶ್ವಕ್ಕೆ ಶಾಂತಿಗಳನ್ನೆಲ್ಲ ಶಾದಲಿ ಮಸೀದಿ ವಠಾರದಲ್ಲಿ ಮೊಹಮ್ಮದ್ ಪೈಗಂಬರ್ ಸಲ್ಲಾ ವಲೀವಸಲ್ಲಮ್ಮ ಅವರ ಸಾವಿರದ ಐನೂರು ವರ್ಷದ ಪ್ರಯುಕ್ತ ಇಡೀ ದೇಶಾದ್ಯಂತ ನಮ್ಮ ಇಡೀ ವರ್ಲ್ಡಲ್ಲಿ ದಿನ ಮೇ ನಬಿ ಅದ್ದೂರಿಯಾಗಿ ನಡೀತಾ ಇದೆ ಆ ಅದ್ದೂರಿ ಪ್ರಯುಕ್ತ ಶಾದಲಿ ಮಸೀದಿ ವಠಾರದಲ್ಲಿ ಎಲ್ಲ ಸಮಿತಿಯವರು ಮಸೀದಿ ಆಡಳಿತ ಸಮಿತಿ ಮತ್ತು ಮಹಿಳಾ ಸಮಿತಿ ಇತರ ಸಮಿತಿ ಎಲ್ಲ ಸಂಸಿ ಏನಿದೆ ಎಲ್ಲ ಸಮಿತಿಯರು ಸೇರಿ ಇಪ್ಪತ್ತೊಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ ಅದರಲ್ಲಿ ವಿಶೇಷವಾಗಿ ಇವತ್ತೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದರು ಅಂತೇಳಿದರೆ ಸೌಹಾರ್ದಪೂಟಿವ ಚಾಮ್ ಚಾ ಚಾ ಅಲ್ಲಿ ಒಂದು ಚರ್ಚೆ ಅಂತೇಳಿ ಒಂದು ಕಾರ್ಯಕ್ರಮವನ್ನು ಮಾಡಿದರು ಯಾಕಂತೇಳಿದರೆ ಇದು ಸಂತೋಷದ ವಿಚಾರ ಏನಂತೇಳಿದರೆ ಈಗ ದೇಶದಲ್ಲಿ ನಡೀತಿರೋಂಥ ವಿಚಾರದಲ್ಲಿ ಯಾವುದೋ ಒಂದು ನೂರಲ್ಲಿ ಒಂದು ಪರ್ಸೆಂಟು ಕೂಡ ಇಲ್ಲ ಎಲ್ಲ ಧರ್ಮದಲ್ಲೂ ಕೂಡ ಅನ್ಎಕ್ಸ್ಪೆಕ್ಟೆಡ್ ಆಗಿ ಏನೋ ಒಂಥರ ವಿಚಾರ ಮಾತಾಡೋದು ಧರ್ಮಧರ್ಮದ ವಿಚಾರದಲ್ಲಿ ತಂದಿಡಂಬದ ವಿಚಾರದಲ್ಲಿ ನಡೀತಿರುವಂಥ ಸಮಯದಲ್ಲಿ ಇಡೀ ನಮ್ಮ ದೇಶಾದ್ಯಂತ ವಿಶೇಷವಾಗಿ ಇವತ್ತು ಹುಬ್ಬಳ್ಳಿಯಲ್ಲಿ ಸೌಹಾರ್ದ ಒಂದು ಕೂಟವನ್ನು ಇಡೀ ಎಲ್ಲ ಧರ್ಮದವರನ್ನು ಕರೆದಿ ಒಂದು ವ್ಯವಸ್ಥೆಯನ್ನು ಮಾಡಿದ್ರೂ ಟೀ ಕುಡಿತ ಅದೇ ಈ ಮಸೀದಿಯ ಧರ್ಮಗಳಾದಂತಹ ಮಾಚರ್ಸಹಿ ಉತ್ಸಾಹದವರು ಉತ್ತಮ ರೀತಿಯಲ್ಲಿ ಒಂದು ಐದು ನಿಮಿಷದಲ್ಲಿ ಬೇಕಾದಂಥ ವಿಚಾರವನ್ನು ಕೊಟ್ಟರು ಸರ್ವಧರ್ಮದವರ ಮುಖ್ಯ ಚಾರ ಮತ್ತು ಒಂದು ಸಮನ್ವಯ ಸಮಿತಿ ಸಮನ್ವಯವನ್ನು ಸಭೆ ಮಾಡಿಬಿಟ್ಟು ಒಳ್ಳೆ ರೀತಿ ಎಲ್ಲರಿಗೂ ಒಂದು ತಮ್ಮ ಪ್ರೀತಿ ವಿಶ್ವಾಸವನ್ನು ತೋರಿಸಿ ಎಲ್ಲ ಮುಸಲ್ಮಾನ ಬಾಂಧವರಿಗೂ ನಮ್ಮ ದಲಿತ ಸಂಘದ ಸಮಿತಿಯ ಪರವಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀವಿ ಈ ದಿನ ನಾವು ಹುಬ್ಬಳ್ಳಿಯಲ್ಲಿ ಶಾಧು ಮಸೀದಿ ಆವರಣದಲ್ಲಿ ನಮ್ಮ ಮೊಹಮ್ಮದ್ ಪೈಗಂಬರ್ ಅವರ ಸಾವಿರದ ಐನೂರು ವರ್ಷದ ಹುಟ್ಟುಹಬ್ಬದ ಆಚರಣೆ ಪರವಾಗಿ ನಾವು ಸರ್ವಧರ್ಮರನ್ನು ಕರೆಸಿ ಇವತ್ತು ಚಹಾ ಕೂಟವನ್ನು ಹಮ್ಮಿಕೊಂಡು ಸರ್ವಧರ್ಮ ಎಲ್ಲ ಧರ್ಮೀಯರನ್ನು ಹಿರಿಯರನ್ನು ಕಿರಿಯರೆಲ್ಲ ಕರೆಸಿ ನಮ್ಮ ಒಂದೇ ವೇದಿಕೆಯಲ್ಲಿ ಒಂದೇ ಸೂರ್ಯನ ಅಡಿಯಲ್ಲಿ ಚಹಾ ಮತ್ತು ಸಿಹಿಯನ್ನು ಹಚ್ಚಿಕೊಂಡು ಅವೆಲ್ಲೂ ಪರಸ್ಪರ ಹೊಂದಾಣಿಕೆಯಿಂದ ಈ ನಾಡಿನ ಉಳಪಿಗಾಗಿ ಈ ನಾಡಿನ ಎಲ್ಲ ಉನ್ನತ ಮಟ್ಟಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಾಗಿರಬೇಕನ್ನೋ ಉದ್ದೇಶಕ್ಕೋಸ್ಕರ ನಾವೊಂದು ಈ ಆಚರಣೆಯನ್ನು ಆಚ ಉತ್ತಮ ರೀತಿಯಲ್ಲಿ ನಾವೆಲ್ಲ ಬಂದಿದ್ದರು ನಮ್ಮ ಊರಿನ ಎಲ್ಲ ಜನಾಂಗದವರು ಕ್ರಿಶ್ಚಿಯನ್ ಆಗಲಿ ನಮ್ಮ ಕಾಲೋನಿಯರಾಗಲಿ ಮಣ್ಯಾನಿಸಲಿ ಮತ್ತು ಎಲ್ಲ ಎಲ್ಲ ಸಮುದಾಯದವರು ಎಲ್ಲ ಸಮುದಾಯನೂ ವಾಕಿ ಮಾಡಿಲ್ಲ ಊರಿನ ಸುತ್ತಮುತ್ತ ಇರುವಂಥ ಎಲ್ಲ ಸಮುದಾಯವನ್ನು ಕರೆಸಿ ಒಗ್ಗಟ್ಟಾಗಿ ಒಂದೇ ಟೇಬಲ್ನಲ್ಲಿ ಪರಸ್ಪರ ಮಾತಾಡಿಕೊಂಡು ಚಾಕೂಟನ್ನು ಹಂಚಿಕೊಂಡು ಒಳ್ಳೆಯ ಸವಿನೆನಪು ಮಾಡಿಸ್ಕೊಂಡು ಪರಸ್ಪರ ಮನಸ್ಸು ಮನಸ್ಸುಗಳನ್ನು ಜೋಡಿಸ್ಕೊಂಡು ನಮ್ಮ ಒಂದು ವೇದಿಕೆಯನ್ನು ಹಮ್ಮಿಕೊಂಡಿದ್ದು ಪೈಗಂಬರ್ ಅವರು ರಾಮಾಯಣದಲ್ಲಿ ಗ್ರಂಥದಲ್ಲಿ ಎಲ್ಲ ಇರುವ ಹಾಗೆ ನಾವು ನಮ್ಮ ಜೀವನದಲ್ಲಿ ಅಳವಡಿಸಿಕೊಂಡು ಮುಂದಿನ ಪೀಳಿಗೆಗೆ ಅದನ್ನು ಒಳ್ಳೆಯ ಸಂದೇಶವನ್ನು ಬಿಟ್ಟು ಹೋಗೋಣ ಅಂತೇಳಿ ಈ ಸೌಹಾರ್ದ ಕೂಟಕ್ಕೆ ಸಂಘಟನೆಗಳಿರ್ತವೆ ಅವರು ಕೆಲವೊಂದು ಒಳ್ಳೆ ಕೆಲಸ ಮಾಡುವಂಥ ದೊಡ್ಡ ಸಂಘಟನೆಗಳಿದೆ ಅವೆಲ್ಲ ನಾವು ಪ್ರೋತ್ಸಾಹ ಈಗ ನನ್ನನ್ನು ಒಳಗೊಂಡಿರ್ತಾರೆ ನಾನು ತಂದೆ ನಮಗೆ ಮಾತನಾಡಕ್ಕೆ ಅವಕಾಶ ಮಾಡಿಕೊಟ್ಟ ಮಸದಿ ಮಂಡಳಿ ವರ್ಗದವರು ಹಾಗೂ ನನ್ನ ಇಡೀ ತಂಡಮುಕ್ತಿ ತಂಡ ಎಲ್ಲರೂ ಬಂದಿದ್ದಾರೆ ನನ್ನ ಅವ್ರಿಗೂ ಗೌರವವಾಗಿ ಧನ್ಯವಾದ ಉತ್ತಮವಾಗಿ ದೇವರನ್ನು ಕುತ್ತೇ ಇರ್ತೇವ ನಾವು ನಮ್ಮ ಒಂದು ಕಿರಿಯ ಒಂದು ಕೆಲವೇ ಒಂದು ದಿನದ ಪರಿಶ್ರಮವನ್ನು ಕರೆದಾಗ ನಮ್ಮೂರಿನವರು ಯಾರು ಎಲ್ಲರೂ ಉತ್ತಮ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸಿ ಈ ಕಾರ್ಯಕ್ರಮಕ್ಕೆ ಬಂದು ನಮ್ಮೊಂದಿಗೆ ಆತ್ಮೀಯತೆಯನ್ನು ಬೆಳೆಸಿಕೊಂಡಿದ್ದಾರೆ ಈ ಸಂಜೆಯನ್ನು ನಾವು ಯಾವತ್ತೂ ಮರೆಯುವುದಿಲ್ಲ ಪ್ರವಾದಿಸಲಾ ಅಲ್ಲೀಸ್ ಸಾವಿರದ ಐನೂರನೇ ಒಂದು ದೊಡ್ಡ ಸಂದೇಶವನ್ನು ನಾವೈತಿ ಹೇಳಿದ್ದೇವೆ ಈ ಸಂದೇಶ ನಮ್ಮ ನಮ್ಮ ಜೀವನದಲ್ಲೇ ಅಡವಳಿಸಿಕೊಂಡು ಜೀವನದಲ್ಲಿ ಪಾಲಿಸಬೇಕಾಗಿ ಎಲ್ಲರತ್ರ ಕೇಳುತ್ತಾ ಇದೇ ರೀತಿ ಸವಾರ್ದೆ ಮುಂದುವರಿಯಲಿ ಅಂತ ಹೇಳುತ್ತಾ ಮಾತ್ರ ಬಂದ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಕಾರ್ಯಕ್ರಮವನ್ನು ನಾವು ಮುಕ್ತಾಯಗೊಳಿಸುತ್ತಿದ್ದೇವೆ ಜೈ ಹಿಂದ್ ಜೈ ಕನ್ನಡ ನಗರಸಭೆ ವಿರೋಧ ಪಕ್ಷದ ನಾಯಕರಾದ ಮುನೀರ್ ಅಹಮದ್ ಅವರು ಮಾತನಾಡಿ ಹಿಂದೂಗಳು ಅಲ್ಪಸಂಖ್ಯಾತರು ಕ್ರಿಶ್ಚಿಯನ್ನರು ಜೈನರು ಮಹಾವೀರ ಧರ್ಮದವರೆಲ್ಲರೂ ಅಣ್ಣ ತಮ್ಮಂದಿರಂತೆ ಬಾಳಬೇಕು ದೇಶವನ್ನ ಶಾಂತಿ ಸುವ್ಯವಸ್ಥೆಯಡಿ ಕರೆದೊಯ್ಯುವುದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದರು